ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಲಿರುವ ಬಾಯ್ಸ್ ವರ್ಸಸ್ ಗರ್ಲ್ಸ್ ಇದೇ ಶನಿವಾರ ಹಾಗೂ ಭಾನುವಾರ ಸಂಜೆ ಏಳು ಮೂವತ್ತರಿಂದ ಒಂಬತ್ತು ಗಂಟೆಯವರೆಗೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಲಿದ್ದು, ಶ್ರುತಿ ಹಾಗೂ ತಾರಾ ಅವರು ಈ ಶೋನ ಜಡ್ಜಸ್ಗಳಾಗಿರುತ್ತಾರೆ. ಹಾಗೆ ಅನುಪಮ ಗೌಡ ಅವರು ಈ ಶೋನ ಆಂಕರ್ ಆಗಿದ್ದಾರೆ. ಇನ್ನು ಒಟ್ಟು ಇಪ್ಪತ್ನಾಲ್ಕು ಸ್ಪರ್ಧಿಗಳು ಈ ಶೋನಲ್ಲಿದ್ದು, ಆ ಇಪ್ಪತ್ನಾಲ್ಕು ಸ್ಪರ್ಧಿಗಳು ಯಾರು ಎನ್ನುವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಲಿರುವ ಗರ್ಲ್ಸ್ ವರ್ಸಸ್ ಬಾಯ್ಸ್ ಇದು ಗರ್ಲ್ಸ್ ಹಾಗೂ ಬಾಯ್ಸ್ ನಡುವೆ ನಡೆಯುವ ಮಾತುಕತೆ ಹಾಗೂ ಜಿದ್ದಾಜಿದ್ದಿಯ ಆಟವಾಗಿದ್ದು, ಇದರಲ್ಲಿ ಒಟ್ಟು ಇಪ್ಪತ್ನಾಲ್ಕು ಸ್ಪರ್ಧಿಗಳು ಈ ಶೋನಲ್ಲಿದ್ದು, ಗರ್ಲ್ಸ್ ಟೀಮ್ನಲ್ಲಿ ಹನ್ನೆರಡು ಸ್ಪರ್ಧಿಗಳು ಹಾಗೂ ಬಾಯ್ಸ್ ಟೀಮ್ನಲ್ಲಿ ಹನ್ನೆರಡು ಸ್ಪರ್ಧಿಗಳಿದ್ದಾರೆ. ಹೌದು, ಬಾಯ್ಸ್ ಟೀಮ್ಗೆ ವಿನಯ್ ಗೌಡ ಅವರು ಲೀಡರ್ ಆಗಿದ್ದು, ಗರ್ಲ್ಸ್ ಟೀಮ್ಗೆ ಶುಭಾ ಪುಂಜಾ ಅವರು ಲೀಡರ್ ಆಗಿರುತ್ತಾರೆ. ಹಾಗಾದ್ರೆ ಬಾಯ್ಸ್ ಟೀಮ್ನಲ್ಲಿ ಯಾರೆಲ್ಲ ಇದ್ದಾರೆ ಹಾಗೆ ಗರ್ಲ್ಸ್ ಟೀಮ್ನಲ್ಲಿ ಯಾರೆಲ್ಲ ಇದ್ದಾರೆ ಅಂತ ನೋಡೋದಾದ್ರೆ, ಬಾಯ್ಸ್ ಟೀಮ್ನಲ್ಲಿ ವಿನಯ್ ಗೌಡ, ಮಂಜು ಪಾವಗಡ, ಹನುಮಂತ, ರಜತ್, ಜಗದೀಶ್, ಸೂರಜ್, ಪ್ರಶಾಂತ್, ವಿಶ್ವಾಸ್, ವಿವೇಕ್ ಸಿಂಹ, ಧನ್ರಾಜ್, ರಕ್ಷಿತ್ ಹಾಗೂ ಸ್ನೇಹಿತ್ ಈ ಹನ್ನೆರಡು ಸ್ಪರ್ಧಿಗಳಿದ್ದು, ಗರ್ಲ್ಸ್ ಟೀಮ್ನಲ್ಲಿ ಶುಭಾ ಪೂಂಜಾ, ಐಶ್ವರ್ಯ ಸಿಂಧೋಗಿ, ಶೋಭಾ ಶೆಟ್ಟಿ, ಕೋಳಿ ರಮ್ಯಾ, ಭವ್ಯ ಗೌಡ, ಚೈತ್ರ, ಸ್ಪಂದನ, ಸ್ಫೂರ್ತಿ, ಚಂದನ ಕೆ ಗೌಡ, ನಿವೇದಿತಾ, ಐಶ್ವರ್ಯ ಸಾಲಿಮಠ್ ಹಾಗೂ ಪ್ರಿಯಾ ಸೌದಿ ಈ ಹನ್ನೆರಡು ಸ್ಪರ್ಧಿಗಳಿದ್ದಾರೆ. ಹೌದು, ಒಟ್ಟು ಇಪ್ಪತ್ನಾಲ್ಕು ಸ್ಪರ್ಧಿಗಳು ಈ ಶೋನಲ್ಲಿದ್ದು, ಗರ್ಲ್ಸ್ ಹಾಗೂ ಬಾಯ್ಸ್ಗಳ ಜಿದ್ದಾಜಿದ್ದಿ ಹೇಗಿರುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಆದ್ರಿಂದ ಈ ಇಪ್ಪತ್ನಾಲ್ಕು ಸ್ಪರ್ಧಿಗಳಲ್ಲಿ ನಿಮ್ಮ ಫೇವ್ರೆಟ್ ಸ್ಪರ್ಧಿ ಯಾರು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.